ಇರುವೆ ಕಾಲಲ್ಲಿ ಒಂದು ಗೆಜ್ಜೆ ಕಟ್ಟಿದ್ರೆ ಆ ಗೆಜ್ಜೆಯಿಂದ ಬರಬಹುದಾದ ಶಬ್ದ ಕೂಡ ಭಗವಂತನಿಗೆ ಕೇಳುತ್ತೆ ಇವೆಲ್ಲ ಮಾಡ್ತಾ ಇದ್ದೀರಾ ಎಷ್ಟು ವರ್ಷಗಳ ಕೆಳಗಡೆಗೆ ಈ ತರ ಒಂದು ಬರಬಹುದು ಸುಪ್ರೀಂ ಕೋರ್ಟ್ ಆರ್ಡರ್ ಗೊತ್ತಾಗಿತ್ತೋ ಏನೋ ಕಬೀರ್ ದಾಸರಿಗೆ ಪ್ರೇಮ ಎಲ್ಲಿರುತ್ತೋ ಪ್ರೀತಿಯಲ್ಲಿರುತ್ತೋ ವಿಶ್ವಾಸ ಎಲ್ಲಿರುತ್ತೋ ಅಲ್ಲಿ ಮಾತುಗಳಿಗೆ ಜಾಸ್ತಿ ಬೆಲೆ ಇಲ್ಲ ಯಾರಾದ್ರೂ ಒಬ್ರು ಗುರುಗಳು ಈ ಭಾರತದ ಸಂವಿಧಾನವನ್ನ ಅಗೌರವ ತೋರಿಸಿ ನಮ್ಮ ಧರ್ಮವನ್ನ ಪ್ರಚಾರ ಮಾಡಿ ಅಂತ ಹೇಳಿದಾರ ಕೇಳಕ್ಕಾಗುತ್ತಾ ಇವಾಗ ಬರೇ ಮೈಕ್ ಅಲ್ಲ ಬಿ ಜೆ ಯಾರು ಆರ್ಟ್ ಪೇಶೆಂಟ್ ಇದ್ರೆ ಸತ್ತೇ ಹೋಗ್ಬಿಡ್ತಾ ಆ ತರ ಶಬ್ದಕ್ಕೆ ದಿ ಮೋರ್ ದಿ ಸೌಂಡ್ ಯು ಕೀಪ್ ಇಟ್ ಇನ್ ದಿ ಡಿ ಜೆ ದಿ ಮೋರ್ ಪವರ್ಫುಲ್ ದಿ ಇನ್ಸ್ಟಿಟ್ಯೂಷನ್ ಅಂತ ನಮ್ಮ ಗಣೇಶೋತ್ಸವದಲ್ಲಿ ನಾವು ಇಷ್ಟ ಹಾಕಿದ್ವಿ ಆ ಪಕ್ಕದ ಬೀದಿನವ್ರು ಇಷ್ಟ ಹಾಕಿದ್ರು ಅದಕ್ಕೆ ಅವ್ರದ್ದು ಗ್ರೇಟ್ ನಮ್ದು ಕಡಿಮೆ ಅವರಲ್ಲಿ ಹಿಂಗ್ ಮಾಡಿದ್ರು ದೇರ್ ಫೋರ್ ನಾವು ಮಾಡ್ತಾ ಇದೀವಿ ಸಮಧರ್ ರಿಲಿಜಿಯಸ್ ಪ್ರೊಸೆಷನ್ ಬಿಲಾಂಗಿಂಗ್ ಟು ಸಮಧರ್ ರಿಲಿಜಿಯನ್ ಏ ಅವ್ರದಾಕ್ದ ನಾವ್ ನಾವೇ ಯಾಕದ ಸುಮ್ಮನಿಲ್ಲ ಪೊಲಿಟಿಕಲ್ ಲೀಡರ್ ಸೇ ಇನ್ ದಿಸ್ ಆನ್ ದಿ ಟಿವಿ ಯಾರು ಅವ್ರಿಗೆ ರೆಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆಕ್ಟ್ ಒಳಗಡೆ ಕೇಸ್ ಹಾಕ್ಬಿಟ್ರೆ ಇಲ್ ಲೂಸ್ ಇಸ್ ಎಮ್ ಎಲ್ ಎ ಪಾರ್ಟಿಸಿಪೇಟಿಂಗ್ ಇನ್ ಎ ಟಿವಿ seminar he says so and so did it therefore we are also doing it those things cannot be tolerated you, you understand that it, just because that the structure belongs to some religion or some religious institution no privilege no privilege and they they can also be there so one this or this reasonable restrictions moment ಯಾವ್ದೋ ಉತ್ಸವ ಇರುತ್ತೆ ಮತ್ತೊಂದಿರುತ್ತೆ ಇರುತ್ತೆ ನಿನ್ನೆ ದಿವಸ ಅಲ್ಲಿ ವಿಶ್ವೇಶ್ವರಪುರದಲ್ಲಿ ಸುಬ್ರಹ್ಮಣ್ಯ ಸೃಷ್ಠಿಗೋಸ್ಕರ ಒಂದು ರಥೋತ್ಸವ ಇತ್ತು ಸಮ್ ರೀಸನಬಲ್ ರಿಸ್ಟ್ರಿಕ್ಷನ್ಸ್ ಇತ್ತು ಮೂಮೆಂಟ್ ಆಫ್ ಟ್ರಾಫಿಕ್ ಓಕೆ ಪರ್ಮಿಸಬಲ್ ಆನ್ ಇಟ್ ಈಸ್ ಲೆಫ್ಟ್ ಟು ದಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಂಡ್ ರೀಸ್ ಪವರ್ಸ್ ಬಟ್ ರೊಟೀನ್ ಆಗ್ಬಿಟ್ರೆ ನೀವು ಫುಟ್ಪಾತ್ ಎನ್ಕ್ರೋಚ್ ಮಾಡ್ಕೊಂಡ್ಬಿಡೋದು ಫುಟ್ಪಾತ್ ನಿನ್ ಕೆಲವ್ರ ಮನೆ ನೋಡಿದೀನಿ ಫುಟ್ಪಾತ್ ಮೇಲೆ ಹಾಕ್ಬಿಟ್ಟು ಕಟಾಂಜನ ಅಲ್ಲಿ ಪಾಟು ಮನೆನ ಎಚ್ ತನಕ ಕಟ್ಟಿರೋದು ಒಂದ್ ಇಂಚು ಬಿಡ್ದಂಗೆ ಫುಟ್ಪಾತ್ ಮೇಲೆ ಇವ್ರದ್ದು ಗಾರ್ಡನ್ ಪ್ರೀತಿ ವಾಟ್ ಇಸ್ ದಿ ಮೀನಿಂಗ್ ಆಫ್ ದಿಸ್ ಇಟ್ಸ್ ಇನ್ ಕರೆಕ್ಟ್ ಕಮ್ ವಾಟ್ ಮೆ ಏನಾರು ಇರಲಿ ನೀವು ನಿಮ್ ಲಿಮಿಟ್ಸ್ ಇಲ್ಲದೆ ಹೋದ್ರೆ ಬಹಳ ಕಷ್ಟ ಆಗುತ್ತೆ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಹೇಳ್ತೀನಿ ನಾನು ದಿ ಕನ್ಸ್ಟ್ರಕ್ಷನ್ಸ್ ಬೈ ಎನಿ ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ ಶುಡ್ ಬಿ ಮಾಡೆಲ್ ಫಾರ್ ದಿ ಅದರ್ಸ್ ಬಿಕಾಸ್ ದಟ್ ಇಸ್ ವಾಟ್ ಯು ಆರ್ ಗೋಯಿಂಗ್ ಟು ಪ್ರೀಚ್ ದೇರ್ ಇನ್ ಸೈಡ್ ಮತ್ತೆ ಯಾರಾದರೂ ಒಬ್ಬರು ಗುರುಗಳು ಈ ಭಾರತದ ಸಂವಿಧಾನವನ್ನು ಅಗೌರವ ತೋರಿಸಿ ನಮ್ಮ ಧರ್ಮವನ್ನು ಪ್ರಚಾರ ಮಾಡಿ ಅಂತ ಹೇಳಿದಾರಾ ಹೇಳಕ್ ಆಗುತ್ತಾ ಮತ್ತೆ ಹಾಗಿದ್ದಂಥ ಪಕ್ಷದಲ್ಲಿ ವೆನ್ ಇಟ್ ಕಮ್ಸ್ ಫಾರ್ ದಿ ಕನ್ಸ್ಟ್ರಕ್ಷನ್ ಯಾಕೆ ತಪ್ಪಾಗತ್ತೀವಲ್ಲ ನಾವು ಸಮಾಜದಲ್ಲಿ ಇಂಥ ಸಮುದಾಯಕ್ಕೆ ಸೇರಿದವರು ದಟ್ ಇಟ್ ಗಿವ್ಸ್ ಯು ಲೈಸೆನ್ಸ್ ಟು ಡೂ ಆಲ್ ಇಲ್ಲಿಗಲ್ ಆಕ್ಟಿವಿಟೀಸ್ ಇಟ್ಸ್ ಇನ್ ಕರೆಕ್ಟ್ ಅಂತದೆಲ್ಲ ನಮ್ ಗಮನಕ್ಕೆ ಬಂದಾಗ ವಿ ಕ್ಯಾಂಟ್ ಬಿಟ್ ಸ್ಪೆಕ್ಟೇಟರ್ ಸೈಲೆಂಟ್ ಸ್ಪೆಕ್ಟೇಟರ್ ಯು ಅಬಾಯ್ಡ್ ಬೈ ಲಾ ಬಿ ಎ ಮಾಡೆಲ್ ಫಾರ್ ಅದರ್ಸ್ ನೌ ದಟ್ ದ ಪೋರ್ಷನ್ ಈಸ್ ಟೇಕನ್ ಆಫ್ ಆಂಡ್ ಯು ಆ ಟೇಕನ್ ಕೇರ್ ಆಫ್ ದಿ ಅದರ್ ವೈಲೇಷನ್ಸ್ ಆರ್ ದಿ ಕಂಪ್ಲೇಂಟ್ಸ್ ಇಪ್ಪ ನೀವು ನೀವೇ ಯೋಚನೆ ಮಾಡಿ ನಿಮ್ಮನ್ನೇ ಪಕ್ಕದ ಮನೆಯಲ್ಲಿ ಒಂದು ಈ ಥರದ್ದು ಬಂದ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಅವರು ಒಂದೇ ಭಜನೆ ಜೋರಾಗಿ ಮೈಕಾಲ್ ಹಾಕೊಂಡಿದ್ರು ನೀವು ಬದುಕೋದೆಂಗೆ ಬದುಕೋದೇ ಇವ್ರೆ ಓಕೆ ರಿಸ್ಟ್ರಿಕ್ಷನ್ಸ್ ಆರ್ ಟು ಬಿದ್ದೆ ಯು ಹ್ಯಾವ್ ಇಟ್ ಪರ್ಟಿಕ್ಯುಲರ್ ಟೈಮು ಓಕೆ ನೋ ಪ್ರಾಬ್ಲಮ್ ಯಾವುದೋ ಒಂದು ಸಮಯ ಓಕೆ ನೋ ಪ್ರಾಬ್ಲಮ್ ನೋ ಅದ್ರ ಪ್ರಕಾರ ನೀವು ಡಿ ಸಿ ಗೆ ಮೊದಲು ಅಪ್ಲಿಕೇಶನ್ ಕೊಡಬೇಕು ಅವರು ಯಾವ್ಯಾವದಕ್ಕೆ ಕೊಡಬಹುದು ಅಂತ ಅವರ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಬಹುದು ಅಲ್ಲೇ ಮೋಸಗಳಾಗೋಬಿಡುತ್ತೆ ಏನು ಮಾಡಕ್ ಬರೋದಿಲ್ಲ ಅಂತದೇನ್ ಮಾಡಕ್ ಬರೋದಿಲ್ಲ ಅವಾಗ ಸೊ ಮಾರಿಂಗ್ ಫ್ಯೂ ಆಫ್ ಫ್ಯೂ ಆಫ್ ಸಚ್ ಥಿಂಗ್ಸ್ ವಿಚ್ ಆರ್ ಆಲ್ಸೋ ಅಂಡರ್ ಚಾಲೆಂಜ್ ದೀಸ್ ಥಿಂಗ್ಸ್ ಆರ್ ಟು ಬಿ ಡನ್ ಇನ್ ದಿಸ್ ಪ್ಯಾಶ್ ಯು ಲೋ ದರ್ ಇಸ್ ನೋ ಅದರ್ ಗೋ ಮಾಡಿ ಭಗವಂತನ್ಗೆ ಅಷ್ಟು ಜೋರಾಗಿ ಮೈಕ್ ಹಾಕೆ ಕೇಳಿಸ್ಬೇಕಾಗಿಲ್ಲ ಅಂತ ಕಬೀರ್ ಕಬೀರ್ ದಾಸ್ ಅಂತ ಕಬೀರ್ ದಾಸ್ರು ಕೇಳಿದಿರ ತಾವು ಅವರೊಂದು ದೋಹಾ ಅಂತ ಅವ್ರು ನಮ್ಮಲ್ಲಿ ಪುರಂದರ ದಾಸರ ಕೀರ್ತನೆ ಅಂತ ಹೆಂಗ್ ಕರಿತೀವಿ ಹಾಗೆ ಕಬೀರ್ ದೋಹಾ ಅಂತ ಕರೀತಾರೆ ಅವರನ್ನು ಬರ್ದಿದ್ದಾರೆ ಅಷ್ಟೆಲ್ಲ ಗಲಾಟೆ ಮಾಡ್ತಾ ಇದೀರಿ ಚೀಡಿಕಿ ಪಗ ನೇವರ ಬಾಜೆ ಓಬಿ ಸಾಹಿಬ್ ಸುಂತಹೆಂದು ಇದುವೇ ಕಾಲಲ್ಲಿ ಒಂದು ಗೆಜ್ಜೆ ಕಟ್ಟಿದ್ರೆ ಆ ಗೆಜ್ಜೆಯಿಂದ ಬರಬಹುದಾದ ಶಬ್ದ ಕೂಡ ಭಗವಂತನಿಗೆ ಕೇಳುತ್ತೆ ಯಾಕೆ ಇವೆಲ್ಲ ಮಾಡ್ತಾ ಇದ್ದೀರಾ ನಾಜಾನು ತೆರಾ ಸಾಹಿಬ್ ಕೈ ಸಾಹೆ ಅಂತ ಗೊತ್ತಾಯ್ತಲ್ಲ ಯೂಟ್ಯೂಬ್ ಅಲ್ಲಿ ಇದೆ ಜಸ್ಟ್ ಪುಟಿಕ್ ನಾಜಾನು ತೆರಾ ಸಾಹಿಬ್ ಕೈ ಸಾಹೆ ಅಂತ ಕಬೀರ್ ದೋಹ ಇಟ್ ಈಸ್ ಎ ವೆರಿ ಫೇಮಸ್ ಸಿಂಗರ್ ಫ್ರಮ್ ಗುಜರಾತ್ ಯು ಹಿಯರ್ ದಟ್ ಎಷ್ಟು ವರ್ಷಗಳ ಕೆಳಗಡೆಗೆ ಈ ತರ ಒಂದು ಬರಬಹುದು ಸುಪ್ರೀಂ ಕೋರ್ಟ್ ಆರ್ಡರ್ ಗೊತ್ತಾಗಿತ್ತ ಏನೋ ಕಬೀರ್ ದಾಸರಿಗೆ ಇಟ್ ಈಸ್ ದಿ ಬೆಸ್ಟ್ ಸೌಂಡ್ ಈಸ್ ದಿ ಸೈಲೆನ್ಸ್ ಬೆಸ್ಟ್ ಸೌಂಡ್ ಈಸ್ ಸೈಲೆನ್ಸ್ ಅಂತ ಅವೆಲ್ಲ ಬೇಕಾಗಿಲ್ಲ ಅವೆಲ್ಲ ಬೇಕಾಗಿಲ್ಲ ಎಲ್ಲ ಕಡೆ ಇದೆ ಅದು ಅಲ್ಲಿ ಲೋಟಸ್ ಮಾಲ್ಗೆ ಹೋದ್ರು ಕೂಡ ಅಷ್ಟೇ ಇಟ್ಸ್ ಎ ಸೈಲೆಂಟ್ ಏರಿಯಾ ಯು ಕೆನ್ ನಾಟ್ ಟಾಕ್ ಟು ಈಚ್ ಅದ ನಾವು ನೋಡಿರಬಹುದು ಪ್ರೇಮ ಎಲ್ಲಿರುತ್ತೋ ಪ್ರೀತಿಯಲ್ಲಿರುತ್ತೋ ವಿಶ್ವಾಸ ಎಲ್ಲಿರುತ್ತೋ ಅಲ್ಲಿ ಮಾತುಗಳಿಗೆ ಜಾಸ್ತಿ ಬೆಲೆ ಇಲ್ಲ ಎಲ್ಲಿ ಪ್ರೇಮ ಪ್ರೀತಿ ವಿಶ್ವಾಸ ಇವೆಲ್ಲ ಮೈನಸ್ ಆಗ್ಬಿಡುತ್ತೋ ಮೇ ಬಿ ವಿತ್ ಯುವರ್ ಸ್ಪೌಸ್ ಮೇ ಬಿ ವಿತ್ ಯುವರ್ ಸಿಬ್ಲಿಂಗ್ಸ್ ಮೇ ಬಿ ವಿತ್ ಯುವರ್ ಕೊಲೀಗ್ ಮೇ ಬಿ ವಿತ್ ಯುವರ್ ಫ್ರೆಂಡ್ ಮೇ ಬಿ ವಿತ್ ಯುವರ್ ನೈಬರ್ ವೆರಿ ಕ್ಲೋಸ್ ಬಟ್ ಯು ಆರ್ ಶೌಟಿಂಗ್ ಅಟ್ ಡೆಮ್ ಕಿವುಡೆ ಅವ್ರಿಗೆ ಅಡ್ಜ್ವರ ಹೋಗುವಂಥದ್ದು क्यों डाय हो रहे ना द रीजन इज वेरी सिंपल एंड ऑब्वियस साइकोलॉजी सेस व्हेन रीजनिंग फेल्स इमोशन शूट्स अंत ऑल योर पॉइंट्स यू हैव साहेब इज नॉट कन्विंस्ड यू नो द रिजल्ट यू विल स्टार्ट शूटिंग एट द साहेब यू लूज योर कूल बड़ा हिंदी ವೆನ್ ಯು ಹ್ಯಾವ್ ಎ ಅಲ್ಲಿ ಜೂರಿ ಸಿಸ್ಟಮ್ ಇದ್ದಾಗ ವೆನ್ ಯು ಹ್ಯಾವ್ ಎ ಪಾಯಿಂಟ್ ಆಫ್ ಫ್ಯಾಕ್ಟ್ ಹ್ಯಾಮರ್ ಅಟ್ ದಿ ಜೂರಿ ವೆನ್ ಯು ಹ್ಯಾವ್ ಪಾಯಿಂಟ್ ಆಫ್ ಲಾ ಹ್ಯಾಮರ್ ಅಟ್ ದಿ ಜಡ್ಜ್ ವೆನ್ ಯು ಹ್ಯಾವ್ ನನ್ ಹ್ಯಾಮರ್ ದಿ ಟೇಬಲ್ ವೆಲ್ ಅಂತ ಸೊ ಇವೆಲ್ಲ ಇದೆ ನೀವು ಇರಿ ಈ ದೇಶದ ಪರಂಪರೆ ಒಳಗಡೆಗೆ ಸರ್ವಧರ್ಮವನ್ನ ಸಮಾನವಾಗಿ ಪರಿಗಣಿಸ್ತಕ್ಕಂಥ ಹೋಗ್ಕೊಂಡೋಗ್ಕಂತದ್ದು ಸಮನ್ವತೆಯನ್ನ ಸಾಧಿಸ್ಕೊಳ್ಳೋದು ಎಲ್ಲರನ್ನ ಗೌರವಿಸ್ತಕ್ಕಂಥದ್ದು ಎಲ್ಲ ಅನೋಚಾನವಾಗಿ ಬಂದಿದೆ ಸಂವಿಧಾನ ನಾವು ಒಪ್ಕೊಂಡಕ್ ಮುಂಚಿತವಾಗಿಂದಲೂ ಕೂಡ ಈ ದೇಶದಲ್ಲಿ ಅದಿತ್ತು ಸಂವಿಧಾನದಲ್ಲಿ ಬಂದ್ಮೇಲೆ ಅಂತೂ ರೆಕಗ್ನೈಸ್ ಆಯ್ತು ಗೊತ್ತಾಯ್ತಲ್ಲ